ಕುಣಗಲ್ಲು ಶಾಸಕರು ನೋಡಿದೆ, ಎಲ್ಲ ಮಸಳೆ ಕಣ್ಣೀರು ಹಾಕ್ತಾವ್ರೆ, ಎಲ್ಲ ಪ್ರ ಪ್ರವಾಸ ಮಾಡ್ತಿದ್ದೀನಿ, ನಾನು ಆತ್ಮಹತ್ಯೆ ಮಾಡ್ಕೋತೀನಿ, ನಾನು ಕುಣಗಲ್ಗೆ ಆತ್ಮಹತ್ಯೆ ಮಾಡ್ಕೊಳ್ಳೇಬೇಕಾಗ್ತೈತೆ. ಯಾಕೆಂದರೆ ಕುಣಗಲ್ದು ನೀರು ಒಂದು ಟಿ ಎಮ್ ಸಿ ಅಲ್ಲೇ ರಾಮನಗರಕ್ಕೆ ಬಿಟ್ಕೊಟ್ಬಿಟ್ಟಾರೆ. ಕುಣಗಲ್ ರೈತರಿಗೆ ಕಣ್ಣಿಗೆ ಮಣ್ಣೆರ್ಚಕ್ಕೆ ಈ ಡ್ರಾಮಾ ಆಡ್ತಾವ್ರೆ. ಈ ಡ್ರಾಮಾ ಕುಣಗಲ್ ಶಾಸಕ ರಂಗನಾಥ್ ಬಿಡಬೇಕು. ಮತ್ತೆ ಏನು ಈ ಕೆನಲ್ ಆಗೋದ್ರಲ್ಲಿ ಕೆನಲ್ ಆಗೋದ್ರಲ್ಲಿ ಕಂಟ್ರಾಕ್ಟ್ರಿಗೆ ಪಾರ್ಟ್ನರ್ ಅವರೇ. ಸಾವಿರಾರು ಕೋಟಿ ಬಂಡವಾಳ ಹಾಕ್ಬಿಟ್ಟು, ಈಗ ನೂರಾರು ಕೋಟಿ ಬಂಡವಾಳ ಹಾಕ್ಬಿಟ್ಟಿದ್ದೀನಿ ನಾನು, ಇದಕ್ಕೇನಾರ ಪ್ರಾಜೆಕ್ಟ್ ನಿಂತು ಹೋಗ್ಬಿಟ್ರೆ ನಾನು ಸೂಸೈಡ್ ಮಾಡ್ಕೊಬೇಕಾಗುತ್ತೆ ಅಂತ ಹೇಳ್ಬೇಕಪ್ಪ ರಂಗನಾಥ್. ರೈತರಿಗೆ ನೀರು ಬಿಡಲಿದ್ರೆ ಆತ್ಮಹತ್ಯೆ ಮಾಡ್ಕೊಂತೀನಿ ಅಂತಲ್ಲ, ಈ ಎಕ್ಸ್ಪ್ರೆಸ್ ಕೆನಾಲಲ್ಲಿ ದುಡ್ಡು ಬರಲ್ಲ, ಇಲ್ಲ ದುಡ್ಡು ನನ್ನ ಬಂಡವಾಳ ಹಾಕಿರೋದು ವಾಪಸ್ ಬರಲ್ಲ ಅನ್ನೋ ರೀತಿಯಲ್ಲಿ ರೈತರಿಗೆ ನಾನು ಆತ್ಮಹತ್ಯೆ ಮಾಡ್ಕೊಂಬಿಡ್ತೀನಿ ಅಂತ ಮಸಳೆ ಕಣ್ಣೀರು ಹಾಕೋದು ಬಿಟ್ಟು ಕುಣಗಲ್ಗೆ ಏನು ಒನ್ ಟಿ ಎಮ್ ಕುಣಗಲ್ನು ಸೇರಿಸಿ ರಾಮನಗರಕ್ಕೆ ಕೊಟ್ಟಿದ್ರೆ ಅದನ್ನು ಅದನ್ನು ಉಳಿಸ್ಕೊ ಫಸ್ಟು. ಆಮೇಲೆ ನಲ್ವತ್ತು ಕಿಲೋಮೀಟ್ರ್ ಕೆನಲ್ಗೆ ನಲ್ವತ್ತು ಕಿಲೋಮೀಟ್ರ್ ಕಾಮಗಾರಿ ಕಂಪ್ಲೀಟ್ ಮಾಡಿ ವರ್ತೂರು ಹೋಬಳಿ ರೈತರಿಗೆ ನಿಜವಾಗ್ಲೂ ನೀನು ರೈತರ ಮಗ, ತಾಲೂಕಲ್ಲಿ ಜನ ನನಗೆ ಓಟ್ ಹಾಕಿದರೆ ಅವ್ರ ಋಣ ತೀರಿಸ್ಬೇಕು ಅಂದ್ರೆ ನಲ್ವತ್ತು ಕಿಲೋಮೀಟ್ರ್ ಕೆನಲ್ನ ಎಕ್ಸ್ಪ್ರೆಸ್ ಕೆನಲ್ ಬಿಟ್ಬಿಟ್ಟು ಈ ದುಡ್ಡನ್ನೇ ನೀನೇನು ದುಡ್ಡು ಹೊಡೆಯೋ ಸ್ಕೀಮ್ ಮಾಡ್ಕೊಂಡಿದ್ಯಾ ಆ ದುಡ್ಡನ್ನೇ ಹಾಕ್ಬಿಟ್ಟು ಆ ರೈತರಿಗೆ ನಿಜವಾಗ್ಲೂ ನ್ಯಾಯ ದೊರಕಿಸ್ಕೊಡು. ಮತ್ತು ಏನು ಮಾಡ್ತಾ ಇದ್ದೆ, ಹೋದ ವರ್ಷ ಆಚೆ ವರ್ಷ ಮೂರು ಟಿ ಎಮ್ ಸಿ ನೀರು ಬಂತು, ಎಲ್ಲಿಗೆ ಬಿಟ್ಟಿದ್ಯಪ್ಪ ರಂಗನಾಥ್? ಮೂರು T M C two point eight nine two point nine six, ನಲ್ವತ್ತು ಕಿಲೋಮೀಟ್ರ್ ಕೆನಲ್ಲೇ ಆಗಿಲ್ಲ, ಅದ್ರದ್ದು ನೀರು ಸೇರಿ ಡ್ರಾ ಮಾಡ್ಕೊಂಡಿದ್ರೆ ನೀರು ಎಲ್ಲಿಗೆ ಬಿಟ್ಟಿದ್ರೆ ಅದು ಲೆಕ್ಕಿಲ್ಲ. ಸುಮ್ಮನೆ ರೈತರ ಮುಂದೆ ರಾಜಕೀಯ ಏನು ದೊಂಬರಾಟ ಆಡ್ದಂಗೆ ರೈತರೆಲ್ಲ ಓ ನನ್ನ ಮೇಲೆ ಬಿದ್ದು ಬಿಡ್ತಾರೆ ಕುಣಗಲ್ ತಾಲೂಕರು, ನನಗೆ ಉಳುವಿಲ್ಲ ಅಂತ ಹೇಳಿ ಊರು ಊರಿಗೆ ಹೋಗಿ ನಾಟಕ ಆಡೋದು ಬಿಟ್ಬಿಟ್ಟು ನಿಜವಾಗ್ಲೂ ರೈತ ಮಗ ಆಗಿದ್ದರೆ ರೈತರಿಗೆ ನ್ಯಾಯ ದೊರಕಿಸ್ಕೊಡ್ಬೇಕು. ಮತ್ತು ನೀವು ಕೆನಲ್ ಮಾಡಿ ವರ್ತೂರು ಹೋಬಳಿ ರೈತರಿಗೂ ನೀರು ಕೊಡಿ. ಅದು ಬಿಟ್ಬಿಟ್ಟು ಅಲ್ಲಿ ಡಿ ಕೆ ಶಿವಕುಮಾರ್ ಮುಂದೆ ಮಾತಾಡೋಕ್ಕಾಗದೆ ರಾಮನಗರ ಕಡೆಗೆ ಒನ್ ಟಿ ಎಮ್ ಸಿ ನೀರು ಬಿಟ್ಕೊಟ್ಟಿರೋದು ಈ ಎ ಎ ಕೃತ್ಯ. ಇದು ಏನು ಅಂದರೆ ಈ ಏನೋ ನಮ್ಮ ಹಳ್ಳಿ ಕಡೆಯಲ್ಲಿ ಗಾದಿ ಹೇಳ್ತಾರೆ, ಚೆಂಬು ಹೋಗಿದೆ ಗಂಗ್ಲ ಕೊಟ್ಟರು ಅಂದಂಗೆ. ಚೆಂಬು ಇಲ್ಲ ಗಂಗ್ಲ ಇಲ್ಲ ಎಲ್ಲದನ್ನೂ ಮ ಕೊಟ್ಬಿಟ್ಟು ಡಿ ಕೆ ಶಿವಕುಮಾರ್ಗೆ ಬರೇ ಕೈಲಿ ಕೂತಿದ್ಯಾ ರಂಗನಾಥ್ ಅವ್ರಿಗೆ. ಅವ್ರಿಗೊಂದು ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತೆ ಏನು ನಮ್ಮ ಜನಪ್ರತಿನಿಧಿಗಳು ನಮ್ಮ
ಲಿಂಕ್ ಕ್ಯಾನಲ್ ಹೋರಾಟ ವೇದಿಕೆಯ ಮುಖಾಂತರವಾಗಿ ಅದರಿಂದ ಆಗ್ತಕ್ಕಂಥ ಅಪಾಯದ ಬಗ್ಗೆ ನಾವು ಕಳೆದ ಮೂವತ್ತೊಂದನೇ ತಾರೀಕು ನಡೆದಂಥ ಬೃಹತ್ ಹೋರಾಟಕ್ಕೆ ಮಣಿದಂಥ ಸರ್ಕಾರ ನಾಲ್ಕನೇ ತಾರೀಕು ಮಾತುಕತೆಗೆ ಕರೆದಿದೆ. ಆದರೆ ಆ ಮಾತುಕತೆಗೆ ಭಾಳ ಮುಂಚೂಣಿಯಲ್ಲಿರ್ತಕ್ಕಂಥ ಹೋರಾಟದ ವೇದಿಕೆಯ ಮುಖಂಡರನ್ನು, ರೈತರ ಮುಖಂಡರನ್ನು ಆಹ್ವಾನ ಮಾಡಿಲ್ಲ. ಇದು ಖಂಡನೀಯವಾದಂಥದ್ದು. ಮತ್ತು ಅವರನ್ನು ಕತ್ತಲಲ್ಲಿಟ್ಟು ಮಾತುಕತೆ ಮಾಡ್ತಕ್ಕಂಥದ್ದು ಅದೇನು ಸರಿಯಾದಂಥ ಕ್ರಮ ಅಲ್ಲ ಅಂತಕ್ಕಂಥದ್ದು ನಮ್ಮ ಭಾವನೆ. ಆದರೂ ಸ್ಥಳೀಯ ನಮ್ಮ ಜಿಲ್ಲೆಯ ಶಾಸಕರನ್ನು, ಸಂಸತ್ ಸದಸ್ಯರನ್ನು ಮತ್ತು ಮಂತ್ರಿಗಳನ್ನು ಈ ಸಭೆಗೆ ಕರೆದಿದ್ದಾರೆ. ಅವರು ನಮ್ಮ ಹಿತವನ್ನು ಕಾಪಾಡಬೇಕು ಅಂತಕ್ಕಂಥದ್ದು ನಮ್ಮ ಒತ್ತಾಯ. ಸಭೆಯಲ್ಲಿ ಭಾಗವಹಿಸಿದಂಥ ಎಲ್ಲ ಮಂತ್ರಿಗಳು, ಶಾಸಕರು ನಮ್ಮ ಜಿಲ್ಲೆಯ ರೈತರ ಹಿತಕ್ಕೆ ಧಕ್ಕೆ ಆಗದ ರೀತಿಯಲ್ಲಿ ಇದರಿಂದ ಆಗ್ತಕ್ಕಂಥ ಅಪಾಯವನ್ನು ಸರ್ಕಾರಕ್ಕೆ ಮನವರಿಕೆ ಮಾಡಿಕೊಟ್ಟು ನಮ್ಮೆಲ್ಲರ ಹಿತವನ್ನು ಕಾಪಾಡಬೇಕು ಅಂತ ಹೇಳಿ ಇವತ್ತು ನಡೆದಂಥ ಸಭೆ ನಿರ್ಣಯ ಮಾಡಿದೆ. ಆ ನಿರ್ಣಯದ ಪ್ರಕಾರವಾಗಿ ಎಲ್ಲರಿಗೂ ಗೊತ್ತಿರೋ ಹಾಗೆ ಈ ಒಂದು ಅವೈಜ್ಞಾನಿಕ ಲಿಂಕ್ ಕ್ಯಾನಲ್ ಕಾಮಗಾರಿಯಿಂದ ಜಿಲ್ಲೆಯ ಏಳು ತಾಲೂಕುಗಳಿಗೆ ಸರಿಪಡಿಸಲಾರದಂಥ ಅಪಾಯ ಆಗ್ತದೆ. ಹಾಗಾಗಿ ಅಲ್ಲಿ ಭಾಗವಹಿಸಿದಂಥ ಎಲ್ಲ ಜನಪ್ರತಿನಿಧಿಗಳು ಯಾವುದೇ ಕಾರಣಕ್ಕೆ ಲಿಂಕ್ ಕ್ಯಾನಲ್ ಬೇಡ ಅಂತಕ್ಕಂಥ ನಿರ್ಣಯಕ್ಕೆ ಬದ್ಧವಾಗಿ ಅದನ್ನು ಸರ್ಕಾರಕ್ಕೆ ಹೇಳಬೇಕು ಅಂತಕ್ಕಂಥ ಒಂದು ನಿರ್ಣಯ ಆಗಿದೆ. ಒಂದು ವೇಳೆ ಸರ್ಕಾರ ನಾಲ್ಕನೇ ತಾರೀಕು ನಮ್ಮೆಲ್ಲರ ಹೋರಾಟವನ್ನು ಪರಿಗಣಿಸಿ ಮತ್ತು ಆಗ್ತಕ್ಕಂಥ ಅಪಾಯವನ್ನು ಪರಿಗಣಿಸಿ ಈ ಒಂದು ಅವೈಜ್ಞಾನಿಕ ಕಾಮಗಾರಿಯನ್ನು ಕೈ ಬಿಡಬೇಕು. ಕೈ ಬಿಡದೇ ಇದ್ದರೆ ನಾವು ಈ ಹೋರಾಟವನ್ನು ಇನ್ನೂ ಗಟ್ಟಿ ಮಾಡ್ತೇವೆ. ಲಕ್ಷಾಂತರ ಜನ ಬೀದಿಗೆ ಬಂದು ತಮ್ಮ ನೀರಿನ ರಕ್ಷಣೆಗಾಗಿ ಹೋರಾಟವನ್ನು ಮುಂದುವರಿಸ್ತಕ್ಕಂಥ ಅನಿವಾರ್ಯತೆ ಸೃಷ್ಟಿಯಾಗ್ತದೆ. ಹೋರಾಟ ಮುಂದುವರಿತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ.
ಹೇಳಿ,
ಸರ್, ಇವತ್ತಿನ ಸಭೆಯಲ್ಲಿ ಏನು ತೀರ್ಮಾನ?
ಇವತ್ತಿನ ಸಭೆಯಲ್ಲಿ ಏನು ನಾಲ್ಕನೇ ತಾರೀಕು ಡಿ ಕೆ ಶಿವಕುಮಾರ್ ಅವರ ಅಧ್ಯಕ್ಷತೆಯಲ್ಲಿ ಮೀಟಿಂಗ್ ಕರೆದಿದ್ರೆ ಆ ಸಭೆಗೆ ಎಲ್ಲ ರಾಜಕೀಯ ಮುಖಂಡರು ಅಂದರೆ ಜನಪ್ರತಿನಿಧಿಗಳು ಕರೆದಿದ್ದಾರೆ, ಶಾಸಕರುಗಳಿಗೆ ನೋಟಿಸ್ ಕೊಟ್ಟಿದ್ದಾರೆ. ಮತ್ತು ಯಾವುದೇ ಹೋರಾಟ ಸಮಿತಿಗೆ ಮಾಹಿತಿ ಇಲ್ಲ, ರೈತ ಸಂಘಕ್ಕೆ ಮಾಹಿತಿ ಇಲ್ಲ. ಹಾಗಾಗಿ ನಾವು ರಾಜಕೀಯ ಮುಖಂಡರುಗಳು ಒತ್ತಾಯ ಏನು ಅಂದರೆ ಯಾವುದೇ ಕಾರಣಕ್ಕೂ ಎಕ್ಸ್ಪ್ರೆಸ್ ಕೆನಲ್ ಆಗೋದನ್ನ ಒಪ್ಪಬಾರ್ದು. ನಮ್ಮ ಜಿಲ್ಲೆ ಮರಣಶಾಸನಕ್ಕೆ ದೂಡದಂಥ ಡಿ ಕೆ ಶಿವಕುಮಾರ್ ಅವರ ಅಧ್ಯಕ್ಷತೆಯಲ್ಲಿ ಮೀಟಿಂಗ್ ಕರೀತಾ ಇದ್ದಾರೆ. ಈ ಮೀಟಿಂಗ್ನಲ್ಲಿ ನಮಗೆ ಏನು ಅಂದರೆ ನಮಗೆ ಫಲಪ್ರದವಾಗಲ್ಲ, ನಮ್ಮ ಜಿಲ್ಲೆ ಪರವಾಗಿ ನಿರ್ಣಯ ಬರಲ್ಲ. ಹಾಗಾಗಿ ಮುಖ್ಯಮಂತ್ರಿಗಳವರ ಅಧ್ಯಕ್ಷತೆಯಲ್ಲಿ ಮೀಟಿಂಗ್ ಕರೆದು ಎಲ್ಲ ರಾಜಕೀಯ ಮುಖಂಡರುಗಳು ಮತ್ತು ಈ ಹೋರಾಟ ಸಮಿತಿಯ ಮುಖಂಡರುಗಳು, ರೈತ ಸಂಘದ ಮುಖಂಡರುಗಳನ್ನು ಕರೆದು ತಾತ್ವಿಕ ಹಂತಕ್ಕೆ ಇದು ನಿರ್ಣಯ ತಗೋಬೇಕು. ಇದು ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ಕರೆದ್ರೆ ಒಂದು ನ್ಯಾಯ ದೊರಕುತ್ತೆ ನಮ್ಮ ಜಿಲ್ಲೆಗೆ ಅಂತ ಒಂದು. ಮತ್ತು ಎಲ್ಲ ನಮ್ಮ ಜಿಲ್ಲೆಯ ರಾಜಕೀಯ ಮುಖಂಡರುಗಳಲ್ಲಿ ಒಂದು ಮನವಿ, ನಮ್ಮ ಜಿಲ್ಲೆ ಉಳಿಸೋ ಕೆಲಸ ಮಾಡಬೇಕು, ನಮ್ಮ ನೀರು ನಮ್ಮ ಹಕ್ಕು, ತುಮಕೂರು ಜಿಲ್ಲೆಗೆ ನ್ಯಾಯ ದೊರಕಿಸ್ಕೊಡ್ಬೇಕು. ಇದು ಯಾವುದೇ ಕಾರಣಕ್ಕೂ ಎಕ್ಸ್ಪ್ರೆಸ್ ಕೆನಲ್ ಆಗಕ್ಕೆ ಬಿಡಬಾರದು ಅನ್ನೋದು ಒಂದು ನಿರ್ಣಯ ನಮ್ಮ ತಗೊಂಡಿದೆ.
ನಿಮಗೆ ಸಭ ಸಭೆಗೆ ಆಹ್ವಾನ ಕೊಟ್ಟಿದ್ದಾರೆ.
ನಿಮ್ಗೆ
ನಮ್ಗೆ ಯಾರಿಗೂ ಅವಮಾನ ಕರೆದಿಲ್ಲ, ಮತ್ತು ಏನು ಬರೀ ಶಾಸಕರಿಗೆ ಕರೆದಿದ್ದಾರೆ.
ಶಾಸಕರು ಈಗ ಲಿಂಕಿಂಗ್ ಕ್ಯಾನಲ್ ವಿಚಾರ ಒಪ್ಕೊಂಡ್ ಬಂದ್ರೆ ಸರ್?
ಶಾಸಕರುಗಳು ಈ ಬಗ್ಗೆ ಈ ಲಿಂಕ್ ಕೆನಲ್ ಕಾಮಗಾರಿ ಒಪ್ಕೊಂಡು ಬರಲ್ಲ ಅಂತ ನಮಗೆ ನಂಬಿಕೆ ಇದೆ. ಹಂಗೂ ಮೀರಿ ಒಪ್ಕೊಂಬಂದರೆ ನಾವು ಅವ್ರ ನಿರ್ಣಯಕ್ಕೆ ಬದ್ಧವಾಗಿರೋದಿಲ್ಲ. ನಮ್ಮ ಸಮಿತಿ ಹೋರಾಟ ನಿತ್ಯ ನಿರಂತರ, ಇದು ಉಗ್ರ ಸ್ವರೂಪಕ್ಕೆ ಹೋಗುತ್ತೆ. ಜಿಲ್ಲೆಯಲ್ಲಿ ಲಕ್ಷಾಂತರ ಜನ ಈ ಹೋರಾಟದಲ್ಲಿ ಭಾಗವಹಿಸ್ತಾರೆ. ಎಕ್ಸ್ಪ್ರೆಸ್ ಕೆನಲ್ ಆಗಕ್ಕೆ ಬಿಡಲ್ಲ ನಾವು.
ಕುಣಿಗಲ್ ಶಾಸಕರು ಆತ್ಮಹತ್ಯೆ ಮಾಡ್ಕೊಂಡ್ರೆ.
ನಿಜವಾಗ್ಲೂ ಅವರು ಆತ್ಮಹತ್ಯೆ ಮಾಡ್ಕೊಳೋ ಪ್ರಸಂಗ ಒದಗಿದೆ. ಯಾಕೆಂದರೆ ಈ ಎಕ್ಸ್ಪ್ರೆಸ್ ಕೆನಲಲ್ಲಿ ಅವರು ಒಬ್ಬ ಕಂಟ್ರಾಕ್ಟ್ರು ಇದರಲ್ಲಿ ಪಾರ್ಟ್ನರ್ ಇರಂಗೆ ಕಾಣ್ತಾರೆ, ಫಲಾನುಭವಿ. ಮತ್ತು ಅವ್ರಿಗೆ ಲಾಸ್ ಆಗಿಬಿಡುತ್ತೆ, ಬಂಡವಾಳ ಹಾಕಿರೋದು ಲಾಸ್ ಆಗಿಬಿಡುತ್ತೆ, ಆತ್ಮಹತ್ಯೆ ಮಾಡ್ಕೊಬೇಕಾಗ್ತೈತಿ. ಇಲ್ಲ ಅಂದರೆ ರೈತರುಗಳಿಗೆ ಕಣ್ಣಿಗೆ ಮಣ್ಣೆರ್ಚೆ ಕೆಲಸ ಮಾಡ್ತಾಯಿದ್ದಾರೆ ಅವರು, ನಾನು ಆತ್ಮಹತ್ಯೆ ಮಾಡ್ಕೊತೀನಿ ಅಂತ. ಯಾಕೆಂದರೆ ಒಂದು ಟಿ ಎಮ್ ಸಿ ನೀರನ್ನ, ಕುಣಗಲ್ ನೀರನ್ನ ರಾಮನಗರ ಮಾಗಡಿಗೆ ಬಿಟ್ಕೊಟ್ಟಿದ್ದಾರೆ. ಇದು ಏ ಕೃತ್ಯ ಮಾಡಿದ್ದಾರೆ. ಹಾಗಾಗಿ ಅವ್ರು ಆತ್ಮಹತ್ಯೆ ಮಾಡ್ಕೊಳಕ್ಕಿಂತ ರೈತರು, ಕುಣಗಲ್ ರೈತರು ನಮ್ಮಂಗಲ್ಲ, ದಂಗೆದ್ರೆ ಅವ್ರನ್ನ ನೇಣಾಕ್ಬಿಡ್ತಾರೆ. ನಮ್ಮ ನೀರನ್ನ, ಕುಣಗಲ್ ನೀರನ್ನ ರಾಮನಗರ ಮತ್ತು ಮಂಡ್ಯಕ್ಕೆ ಕೊಟ್ಟು ಇಲ್ಲಿ ನಾಟಕ ಆಡ್ತಿದ್ಯಾ ಅಂತ ನೇಣಾಕ್ತಾರೆ. ಹಾಗೆ ಕುಣಗಲ್ ಶಾಸಕರು ಎಚ್ಚರಿಕೆಯಿಂದ ಮಾತಾಡ್ಬೇಕಾಗ್ತೈತೆ. ರೈತರು ಯಾರು ಮೂಡಾ ತುಂಬ್ರಿಲ್ಲ. ರೈತರು ನೇಣಾಕಕ್ಕಿಂತ ಮುಂಚೆ ಅವರೇ ವೈಯಕ್ತಿಕವಾಗಿ ಏನಾರು ಆಗ ಮಾಡ್ಕೊಳ್ಳೋದಾದ್ರೆ ಲಾಸ್ ಆಗುತ್ತಲ್ಲಪ್ಪ, ಬಂಡವಾಳ ಹಾಕ್ಬಿಟ್ಟವ್ರೆ ಲಾಸ್ ಆಗುತ್ತೆ ಅಂತ ಆತ್ಮಹತ್ಯೆ ಮಾಡ್ಕೊಂತೀನಿ, ಪ್ರಾಜೆಕ್ಟ್ ನಿಂತೋಗ್ಬಿಟ್ರೆ, ಈ ಹೋರಾಟದಲ್ಲಿ ಪ್ರಾಜೆಕ್ಟ್ ನಿಂತೋಗ್ಬಿಡುತ್ತೆ, ಹಾಗಾಗಿ ಲಾಸ್ ಆಗುತ್ತೆ, ಆತ್ಮಹತ್ಯೆ ಮಾಡ್ಕೊಂತೀನಿ ಅಂತ ಹೇಳ್ತಾ ಇರ್ಬೋದು ಅಷ್ಟೇ.
Thank you.
ಹಂಗೆ.